ಗುಲಾಬಿ ಮಾವ.
ಅಣ್ಣ ತಂಗಿಯರ ಈ ಜನ್ಮ ಜನ್ಮಗಳ ಅನು.
ಎರ ಈ ಬಂದ ಅನುಬಂಧ. ಏ ಅಣ್ಣ ಹನಿ ಹನಿ ಬಡ್ಕೊಳತ್ತಾನಪ್ಪ ಅಂದ್ರ ಲಕ್ಷ್ಮಿ ಮ್ಯಾಲ ನಿಜವಾಗ್ಲೂ ಲವ್ ಆಗಿಬಿಟ್ಟೈತೆ ನೋಡೋಣ ಮತ್ತ.
ಏ ವೀರು, ಇದು ಹಾಡ ನಾ ಹೇಳಿನಿಲ್ಲ.
ಏ ಇದು ಬೇಡ ಬೇಡ, ಇದು ಇದು ಚಲೋ ಚಾನ್ಸ್.
ಆ ಟ್ಯೂನ್ ಟ್ಯೂನ್ ಚೇಂಜ್ ಮಮ್ಮ. ಹಾ
ರೊಮ್ಯಾಂಟಿಕ್ ರೊಮ್ಯಾಂಟಿಕ್ ಇರೋದ್ ಹಾಕು.
ಹಾ ರೊಮ್ಯಾಂಟಿಕ್, ಫುಲ್ ರೊಮ್ಯಾಂಟಿಕ್.
ಫುಲ್.
ರೊಮ್ಯಾಂಟಿಕ್.
ಹಾ ಇದು ಎಂದೂ ಮುಗಿಲಾರ್ದ ಹಾಡಾಯ್ತು ಅದು.
ಹಾ
ಹಾ
ಹಾ I love you ಅಣ್ಣ. ಏ
ಮರಳಿ
ಅಳಿಬಾರದೂರಿಗೆ ನಿನ್ನ ಪಯಣ. ಏ ಕಾಕ, ಏ.
ಗುಲಾಬಿ ಮಾವ, ಬಾಯ್ಲಿ. ಬಾಯ್ಲಿ, ಬಾ, ನೀ ಹಂಗ ಹೋಗ್ಬಾರ್ದು, ಬಾ.
ಬಾಯ್ ಬಾಯ್ ಬಾಯ್. ಏ ಅಣ್ಣ ಚಲೋ ಅಂದ ಆಡ್ಬೇಕಿಲ್ಲ.
ಇದು ರವಿಚಂದ್ರಂದ ಹಾಡೋಣ.
ನಾನ್ ನಿನಗ ಹಾ ರವಿಚಂದ್ರದು ರವಿಚಂದ್ರದು
ಕಾಕ ಬಾನಿ.
ಧೈರ್ಯ ಬಾ, ಧೈರ್ಯ ಬೇಕಲ್ಲ ನನ್ ಮುಂದೆ ನಿಂದ್ರಕ್ಕ.
ಏ ಕಾಕ, ಗಣಮಕ್ಳ ಮರ್ಯಾದೆ ಪ್ರಶ್ನೆ ಐತ್, ಬಾರೋ ಕಾಕ.
ಧೈರ್ಯ ಬೇಕಮ್ಮ,
ಬರ್ಲಿ ಹುಲಿಗೆ ಮ್ಯಾಗ ಬರ್ಲಿ, ಹುಲಿ ಬರ್ಲಿ.
ಧೈರ್ಯ ಮೀಟ್ರ್ ಮೀಟ್ರ್ ಬೇಕಮ್ಮ, ಮೀಟ್ರ್ ನನ್ ಮುಂದೆ ನಿಂದ್ರಕ್ಕ.
ಕಾಕ ನೋಡು, ಮೀಟರ್ ಬಗ್ಗೆ ಮಾತಾಡ್ತಾಳ, ಕೌಂಟರ್ ಕೊಡಿ ಅಂತ ಬಾ ಮ್ಯಾಗ.
ಏ ಅಂಜಿಕೆ, ಭಯ ಭಯ ಆಟ.
ಬಾ ಬಾ ಇಲ್ಲಿ ಮೈಲಾರಿ ನಾವು ಇಬ್ರು ಕೂಡ ಇದೀವಿ ಬಾ.
ಹಾ ಮೀಟ್ರ್
ಒಟ್ಟ ತಲೆ ಕೆಡಿಸೋಬೇಡ, ನಾವು ಇರೋ ತನಕ ಅಂಜಬೇಡ. ಹೇಳ ಹೇಳ ಹೇಳ.
ಬೇರೆ ಕರ್ಕೊಂಬ ಮ್ಯಾಗ, ಬಿಡಬೇಡ ಬಿಡಬೇಡ, ಮ್ಯಾಗ ಹಾಕೊಂಬರ್ರಿ.
ಅದೇ ಹೇಳಿಲ್ಲ ಹೇಳಿಲ್ಲ, ನನ್ನ ಮುಂದೆ ನಿಂದ್ರಲಕ್ಕ ಧೈರ್ಯ ಬೇಕು, ಧೈರ್ಯ.
ಸಿಂಹ ಗುಡುಗುಡುಗುವ ಗುಂಗಿನಲ್ಲಿ ಎದೆಗುಂಗದೆ ಆರ್ಭಟಿ ಸಿಂಹ.
ನನ್ನ ಅವನ ಮೀಟರ್ ಅಲ್ಲ, ನೀ ಕ್ವಾರ್ಟರ್ ಸಿಕ್ಕ ಭೇಟಿ ಆಗ್ಬೇಕು ನೀ. ಹಾ ಈಗ ಉಮೇಶ್ ಕಾಕಾಗ ಪ್ರಪೋಸ್ ಮಾಡ್ಬೇಕು.
ಗುಲಾಬಿ ಮಾವ,
ಗುಲಾಬಿ
ಗುಲಾಬಿ ಹೂ ಬೇಕತ್ತ.
ಗುಲಾಬಿ ಸದಾ ಆತ್ ನೋಡ.
ಎಲ್ಲಿ ಹೊಲಕ್ಕೆ ಹೋಗೋಣಪ್ಪ ಹುಡುಕೊಂಡ.
ಆ
ಸದಾಶಿವ್ ಗುಲಾಬಿ.
ಸದಾ.
ಸದಾಶಿವ್ ಗುಲಾಬಿ, ಯಾವ್ದಾರ ಒಂದು ಗುಲಾಬಿ ಹೂ ಕೊಡ್ರಿ ಎಲ್ರ.
ಹಾ ಏ ಅಣ್ಣ, ಎಲ್ಲಿ ಹಾಕಿ ಕತ್ಲ ಗುಲಾಬಿ ಯಾವ ಯಾವ ತರ್ತೀಯ ಅಣ್ಣ? ದಯವಿಟ್ಟು ಇಲ್ಲಿ ಯಾರು ಕಷ್ಟಪಟ್ಟು ಒಂದು ಹೂವಿಲ್ಲ.
ಬೇನ್ ತಬ್ಲ ಕೊಡಪ್ಪ ಅಂತ ಗುಮ್ಸಿ. ಹಾ ಹರಿದು ಹೋಗ್ಯದನ, ಹೋಗಿ ಹೋಗಿ
ಹಾ ಹೋಗಿ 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 ಹೋಗಿ.
ಹಾ ಅವನ್ ನಮ್ಮ ಅಳಿಯನದಂತ ಅವ.
ದೊಡ್ಡದು ಬರ್ರಿ.
ಏ ಅಣ್ಣ, ಬಾಳ ಮುರಿಬೇಡ್ರಿ ಗಿಡ. ಹಾ ಸ್ವಲ್ಪ ಒಂದ್ ಒಂದ್ ಎಳೆ.
ಹಾ
ನಮ್ಮ ನಾಟಕ ಕಲಾವಿದರು, ಹಿರಿಯ ಕಲಾವಿದರು.
ಉಮೇಶ್ ಮಾಮ
ಏ ಮತ್ತೇನ ಬ್ಯಾರೆ ಮಾಡ ನೀ
ಅಲ್ಲಿ ಕೊಡು, ಅಲ್ಲಿ ಕೊಡು.
ಆಕ. ಏ ಫಸ್ಟ್ ಫಸ್ಟ್ ನಿಂದ, ಆ ನಂತರ ಕಾಕ ನಾ ಜೂಮ್ ಹಾಕ್ತೀನಿ.
ಅಮ್ಮ ಕೊಡು.
ನಾವಿಬ್ರು ಒಂದೊಂದು ಹಾಡ ಆಡ್ತೀವಿ.
ಹಾ ನಾನು ವೀರು ನಿಮ್ ಲವ್ ಫುಲ್ ಡೀಪ್ ಹೋಗುವಂಗ ಒಂದ್ ಹಾಡ ಆಡ್ತೀವಿ.
ಹಾ
ಹಾ ಹಾ
ಹೌದಾ? ಉಮೇಶ್ ಮಾವ,
ನಿನ್ನಂತ ಅಪ್ಪ ಇಲ್ಲ.
ಗುಲಾಬಿ ಮಾವ.
ಏ ಇಲ್ಲ, ಟ್ಯೂನ್ ಚೇಂಜ್ ಮಮ್ಮ.
ಇದು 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 ಸರಿ ಇಲ್ಲ ಹಾಡ. ಹಾ ಹಾ ಚಾಲು.
ಹಾ
ಸದಾಶಿವ್ ಗುಲಾಬಿ ಮಾಮ.
ಗುಲಾಬಿ ಮಾವ.
ಅಣ್ಣ ತಂಗಿಯರ ಈ ಜನ್ಮ ಜನ್ಮಗಳ ಅನು.
ಎರೆ ಈ ಬಂದ ಅನುಬಂಧ ಏ ಅಣ್ಣ ಹನಿ ಹನಿ ಬಡ್ಕೊಳತ್ತಾನಪ್ಪ. ಅಂದ್ರ ಲಕ್ಷ್ಮಿ ಮ್ಯಾಲ ನಿಜವಾಗ್ಲೂ ಲವ್ ಆಗಿಬಿಟ್ಟೈತೆ ನೋಡೋಣ ಮತ್ತ.
ಏ ವೀರು, ಇದು ಹಾಡ ನಾ ಹೇಳಿದ್ನಿಲ್ಲ.
ಏ ಇದು ಬೇಡ ಬೇಡ, ಇದು ಇದು ಚಲೋ ಚಾನ್ಸ್.
ಹಾ, ಟ್ಯೂನ್ ಟ್ಯೂನ್ ಚೇಂಜ್ ನಮ್ಮ. ಹಾ
ರೊಮ್ಯಾಂಟಿಕ್ ರೊಮ್ಯಾಂಟಿಕ್ ಇರೋದು ಹಾಕು.
ಹಾ, ರೊಮ್ಯಾಂಟಿಕ್, ಫುಲ್ ರೊಮ್ಯಾಂಟಿಕ್ ಅದು.
ಫುಲ್.
ಹಾ, ಇದು ಎಂದೂ
ರೊಮ್ಯಾಂಟಿಕ್.
ಹಾ
ಮುಗಿಲಾರ್ದ ಹಾಡಾಯ್ತು ಅದು.
ಹಾ
ಹಾ, I love you ಅಣ್ಣ. ಏ
ಮರಳಿ ಬಾ
ಅಳಿಬಾರದೂರಿಗೆ ನಿನ್ನ ಪಯಣ. ಏ ಕಾಕ, ಏ.
ಬಾಯ್ಲಿ ಬಾ, ನೀ ಹಂಗ ಹೋಗ್ಬಾರ್ದು ಬಾ.
ಬಾಯ್ ಬಾಯ್ ಬಾಯ್. ಏ ಅಣ್ಣ ಚಲೋ ಅಂದ್ ಆಡ್ಬೇಕಿಲ್ಲ.
ಇದು ರವಿಚಂದ್ರಂದ ಹಾಡೋಣ.
ನಾನ್ ನಿನಗ ಹಾ ರವಿಚಂದ್ರದು ರವಿಚಂದ್ರದು ರವಿಚಂದ್ರದ ಹಾಡ್ರಿ.
ಏ ರವಿಚಂದ್ರಂದ ರವಿಚಂದ್ರ ಯಾವ್ದು ಗೊತ್ತನ?
ಹಾ ಯಾವುದು?
ಆ, ಇಲ್ಲ, ಡಾಕ್ಟರ್ ರಾಜ್ಕುಮಾರ್ ಹಾಡೋಣ.
ಹಾ ಹಾ
ಚೆನ್ನಾಗಿ ರಾತ್ರಿ ಬಾಳಲ್ಲಿ ಬರದು ಇನ್ನೆಂದು ಹೂಮಂಚ ನಮಗಾಗಿದೆ. ಚಿನ್ನ, ಏ ಚಿನ್ನ,
ಹೇಳು ಗುಲಾಬಿ ಮಾವ.
ಬೆಟ್ಟದಂತ ಮನಸ್ಸು ಕರಗಿತ ಬೆಂಕಿ ಅಂತ ಕಣ್ಣು.
ಮನಸ್ಸು ಅರಳಿತು, ಬೆಂಕಿ ಅಂತ ಅಣ್ಣಂದು ಉದರಿತು.
ಈ ಕೈ ಬಿಡು, ನಾ ಹಾಡ್ತೀನಿ. ಹಾ ಕಾಕ. ಏ ದಯವಿಟ್ಟು ನಮ್ಮ ಗುಲಾಬಿ ಕಾಕ ಒಂದು ನಾಟಕ ಡೈಲಾಗ್ ಹೇಳ್ಬೇಕ್ರಿ.
ಹೌದಾ? ಬರ್ಲಿ ಚಪ್ಪಾಳೆ.
ಎಲ್ರು ಎಸ್ ಅಂದ್ರೆ ಹೇಳಿಸ್ತೀನ್ರಿ ಡೈಲಾಗ್. ಹಾ ಬಿಡ್ಸು, ಬರಬ್ಬರಿ ಐತಿ. ಆಕ್ಚುಲಿ ನಾಟಕ ಕಲ್ಸು ಗುರುಗಳು ಇವತ್ತ ಗುರುಗಳ, ನೀವು ನಮಗೋಸ್ಕರ ಒಂದು ನಾಟಕ ಡೈಲಾಗ್ ಹೇಳಬೇಕು. ಆಪ್ಷನ್ಸು ಘರತಿ.
ಲಕ್ಷ್ಮಿ,
ಕುಬೇರನ ಆಗರವನ್ನು ಮೆಟ್ಟಿ ನಿಂತ ಈ ಕರ್ಮೇಂದ್ರ ಹಠಾತಿ
ಎಹೇ!
ಇಂದು ನಾನು ಆ ಜಯಶ್ರೀಯನ್ನು ಕಾಣಲೇಬೇಕು. ರೂಪದ ರಾಶಿಯನ್ನು ಹೊತ್ತು ಸುರಸುಂದರಿಯಾಗಿ ನಿಂತಿರುವ ಈ ಜಯಶ್ರೀಯ ಕಂಡ
ಎಹೇ!
ನಾನಾಗದಿದ್ದರೆ my name is Karmendra.
Krishna Krishna
ಏಯ್!
ಆ ನಿನ್ನ ಶ್ರೀಕೃಷ್ಣ ಓಡುತ್ತಿರುವನು,
ನೀ ಕೃಷ್ಣ ಅನ್ಬೇಡ, ಹದಿನಾರು ಸಾವಿರ ಮಂದಿ ಯಾರನ್ನಂತ ಹಿಡಿಬೇಕು ಅವ ಕಾಕ.
ಕೃಷ್ಣ,
ಅವಿ ನಿನ್ನ ಕೀಶಿ ಶ್ರೀಕೃಷ್ಣ ಈಗ ನಿದುರಿಸುತ್ತಿರುವನು.
ದ್ರೌಪದಿಯನ್ನ ಸೆರೆಯಲ್ಲಿ ಎಳೆದಿದ್ದಾನೆ.
ಈ ದುಷ್ಟ ಕಾಮುಕನನ್ನು ಶಿಕ್ಷಿಸು ಬಾ ಅನ್ನ ನಾವನ ನಿನ್ನ ಕೈಯ ಸಿಕ್ಕಿ ಏನೇನ್ ಹಾಕಿವಣ ಏನು.
ಮಾವ, ನೀ ನನಗೆ ಪ್ರಪೋಸ್ ಮಾಡ್ಲಿಲ್ಲ ನೀನು.
ಆ ನಿನ್ನ ಕಿಸ್ನ ಮಲಗುತ್ತಿರುವನು ಈಗ.
ಓಕೆ, ನಮ್ಮ ಬಸವಣ್ಣನ ಅಪೇಕ್ಷೆ ಮೇರೆಗೆ ಒಂದು ಗೆದ್ದೆ. Sound sound.